ಈ ಕಡೆ ಕ್ಯಾಮ್ರಾ ನೋಡಿ. ಮೇಡಮ್, ಕ್ಯಾಮ್ರಾ ಕಡೆ ಸ್ವಲ್ಪ.
ರಾತ್ರಿ ಮಾಡಿರೋರು ಹೊಟ್ಟಿದಾರಲ್ಲ, ಇವಾಗ ಎಷ್ಟು ತಗೊಂಡಿದ್ರು? 1, 2, 3, 4, 5, 4.
ಹೋಗ್ಬೇಕು ಮೇಡಮ್, ಡ್ಯೂಟಿಗೆ ಹೋಗ್ಬೇಕು.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ನಡೆದಂಥ ಎಲ್ಲ ಗಣ್ಯರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ನಾನು ಎಲ್ಲರನ್ನೂ ಇಲ್ಲಿ ಅಭಿನಂದಿಸುತ್ತಿದ್ದೇನೆ. ಯಾಕಂತ ಹೇಳಿದ್ರೆ ಇಲ್ಲಿ ನಮ್ಮ Dr.Vishnuvardhan ಅಭಿಮಾನಿಗಳ ಅಭಿಯಾನ ಸಂಘದವರು ಮತ್ತು ರಾಮು ಅವರು ಈಗ ಎಲ್ಲ ನಮ್ಮ ಕ್ಲಾಸ್ 4 ಅಂದರೆ ನಮಗೆ ಹೌಸ್ ಕೀಪರ್ಸ್ಗೆ ಸ್ಯಾರೀಸ್ ಎಲ್ಲ ಕೊಟ್ಟಿದ್ದಾರೆ. ಮತ್ತು ಹಂಪಲು, ಹಾಲು, ಬ್ರೆಡ್ಡು ಎಲ್ಲ ಕೊಡ್ತಾ ಇದ್ದಾರೆ. ಮತ್ತು ಮಧ್ಯಾಹ್ನ ಅನ್ನದಾನವನ್ನು ಇಟ್ಟಿದ್ದಾರೆ. ಸೊ ಇವರಿಗೆ ಧನ್ಯವಾದಗಳು. ಮತ್ತು ಇದೇ ಥರ ಎಲ್ಲ ಪ್ರೋತ್ಸಾಹಗಳನ್ನು ಕೊಡ್ತಾ ಈ ಕಾರ್ಯಕ್ರಮವನ್ನು ಮುಂದುವರಿಸಬೇಕಾಗಿ ನಾನು ವಿನಂತಿಸುತ್ತಿದ್ದೇನೆ. Thank you.
ಎಲ್ಲ ಗುರು ಹಿರಿಯರಿಗೆ, ಇಲ್ಲಿ ನೆರೆದಿರ್ತಂಥ ಎಲ್ಲರಿಗೂ ನಮಸ್ಕಾರಗಳು. ಈ ದಿನ ನಮ್ಮ ಸಾಹಸ ಸಿಂಹ ಅಭಿನವ ಭಾರ್ಗವ Dr.Vishnuvardhan ರವರ 74ನೇ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ, ಕೋಟಿಗೊಬ್ಬ ಪ್ರಕಾಶ್ ಅಣ್ಣನವರು ಮುಂದುವರಿಸಿಕೊಂಡು ಹೋಗ್ತಿರುವ ಕಾರ್ಯಕ್ರಮವನ್ನು ಈಗ ರಾಮು ಮತ್ತು ಗಿರಿ ಸಹೋದರರು ಇಬ್ಬರು ತುಂಬ ಅಚ್ಚುಕಟ್ಟಾಗಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಂಡು ಹೋಗುತ್ತಿದ್ದಾರೆ. ಹಾಗೂ ನಮ್ಮ JJR ನಗರ ರೆಫರಲ್ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಬ್ರೆಡ್ ಹಾಗೂ ರಸ್ಕ್ ವಿತರಣೆ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಹೌಸ್ ಕೀಪಿಂಗ್ ಸಿಬ್ಬಂದಿಗಳಿಗೆ ಸೀರೆಯನ್ನು ವಿತರಿಸುವ ಮೂಲಕ ಅಭಿಮಾನವನ್ನು ಮೆರೆದಿದ್ದಾರೆ. ಈಗಾಗಲೇ ಆ ಕಾರ್ಯಕ್ರಮವನ್ನು 2-3 ಕಾರ್ಯಕ್ರಮಗಳು ಮುಗಿದವೆ ಹಾಗೂ ಮಧ್ಯಾಹ್ನ ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಈ ಒಂದು ಕಾರ್ಯಕ್ರಮವನ್ನು ಸಹ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಮತ್ತೊಮ್ಮೆ Dr.Vishnuvardhan ಅಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದಾದಾ, ನೀವೆಲ್ಲಿದ್ದರೂ ಅಭಿಮಾನಿಗಳಲ್ಲಿ ಅಮರ ಶಾಶ್ವತ.
ಮೊದಲಿಗೆ ನಮ್ಮ ವಿಷ್ಣು ದಾದಾಗೆ ಹುಟ್ಟುಹಬ್ಬದ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ನಾವು Dr.Vishnuvardhan ಅಭಿಮಾನಿಗಳ ಅಭಿನಯ ಸಂಘದ ವತಿಯಿಂದ ಬರ್ತ್ಡೇ ಆಚರಿಸುತ್ತಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತಹ ಸುಬ್ರಹ್ಮಣ್ಯಣ್ಣ, ಕುಮಾರ್ ಮತ್ತು ಆಸ್ಪತ್ರೆಯ ಸಿಬ್ಬಂದಿಗೆ ಎಲ್ಲರಿಗೂ ಧನ್ಯವಾದಗಳು ಹೇಳುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಇಲ್ಲಿನ ಸಿಬ್ಬಂದಿಗೆ ಸೀರೆ ವಿತರಣೆ ಮಾಡಿದ್ದೇವೆ ಮತ್ತು ರೋಗಿಗಳಿಗೆ ಹಣ್ಣು ಹಂಪಲು ಮತ್ತು ಬ್ರೆಡ್ ವಿತರಣೆ ಮಾಡುತ್ತಿದ್ದೇವೆ. ಮತ್ತು ಮಧ್ಯಾಹ್ನ 12:30ಕ್ಕೆ ಅನ್ನದಾನ ಕಾರ್ಯಕ್ರಮ ಇರ್ತದೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದ ಎಲ್ಲ ಅತಿಥಿಗಳಿಗೂ ನನ್ನ ಧನ್ಯವಾದಗಳು ತಿಳಿಸುತ್ತಾ, ಜೈ ವಿಷ್ಣುದಾದ, ಜೈ ಬಾಲಯ್ಯ.
ಸಿಂಹ ವಿಷ್ಣುವರ್ಧನ್ ಅವರ ಜನ್ಮದಿನದ ಇಂದು ಸಂದರ್ಭದಲ್ಲಿ ಜಗಜೀವನ್ ರಾಮ್ನಗರ್ ರೆಫರಲ್ ಆಸ್ಪತ್ರೆಯಲ್ಲಿ ಪೂಜೆ ಕಾರ್ಯಕ್ರಮ ಇಟ್ಕೊಳ್ಳಲಾಗಿದೆ. ಜನ್ಮದಿನದ ಶುಭಾಶಯಗಳು ಸಾಹಸ ಸಿಂಹ ವಿಷ್ಣುವರ್ಧನ್ ಅವರಿಗೆ. ಜೈ ಹಿಂದ್, ಜೈ ವಿಷ್ಣುದಾದ.
ನಮಸ್ಕಾರಗಳು. ಮೊದಲಿಗೆ ಸಾಸಿಂಹ ವಿಷ್ಣುವರ್ಧನ್ರವರಿಗೆ 74ನೇ ಹುಟ್ಟುಹಬ್ಬದ ಶುಭಾಶಯಗಳು ಮತ್ತು ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳ ಅಭಿಯಾನ ಸಂಘದ ಅಧ್ಯಕ್ಷರಾದ ರಾಮು ಮತ್ತು ಗಿರೀಶ್ ಅವರು ಇಬ್ಬರು ನನ್ನ ಸಹೋದರರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಭಾರಿ ಅದ್ಧೂರಿಯಾಗಿ ಮಾನವೀಯತೆಯ ಕಾರ್ಯಕ್ರಮವನ್ನು ಮಾಡುತ್ತಾ ಬಂದಿದ್ದಾರೆ. ಈ ವರ್ಷ ಕೂಡ ರೋಗಿಗಳಿಗೆ ಹಣ್ಣು ಹಂಪಲ ಮತ್ತು ಬ್ರೆಡ್ಡು, ರಸ್ಕು, ಹಾಲು ಮತ್ತು ಇಲ್ಲಿ ನಿರ್ವಹಿಸಿದಂಥ ಹಾಸ್ಪಿಟ್ಲಲ್ಲಿ ಕಾರ್ಯನಿರ್ವಹಿಸುವ ನೌಕರರಿಗೆ ಸೀರೆ ವಿತರಣೆ ಮಾಡಿದ್ದಾರೆ. ಅದರ ಜೊತೆಗೆ ಮಧ್ಯಾಹ್ನ 12:30ಗೆ ಅನ್ನದಾನವನ್ನು ಹಮ್ಮಿಕೊಂಡಿದ್ದಾರೆ. ಇವರಿಗೆ ಇದೇ ಥರ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಕಾರ್ಯಕ್ರಮವನ್ನು ಮಾಡಬೇಕೆಂದು ಆ ದೇವರು ಅವರಿಗೆ ಆಯುಷು, ಆರೋಗ್ಯ, ಶಕ್ತಿ ಎಲ್ಲ ಕೊಟ್ಟು ಕಾಪಾಡಲೆಂದು ಈ ಮೂಲಕ ಹೇಳುತ್ತಾ, ಸಾಸಿಂಹರವರು ವಿಷ್ಣುವರ್ಧನ್ ಅವರು ಎಷ್ಟೋ ಜನಕ್ಕೆ ಸ್ಫೂರ್ತಿಯಾಗಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಅಭಿಮಾನಿಗಳು ಇಂದು ನಡೆದುಕೊಂಡು ಬರ್ತಾ ಇದ್ದಾರೆ. ನಮಗೆ ಬಹಳ ಹೆಮ್ಮೆಯಾದ ವಿಷಯ. ಆದ್ದರಿಂದ ಇದೇ ಥರ ಮುಂದಿನ ದಿನಗಳಲ್ಲೂ ಮಾಡುತ್ತಾ ಬರಬೇಕಾಗಿ ಮನಸ್ಫೂರ್ತಿಯಾಗಿ ಹೇಳುತ್ತಾ, ನಮ್ಮ ಸಾಸಿಂಹರವರಿಗೆ ಶ್ರದ್ಧಾ ಅವರಿಗೆ ಮನಃಶಾಂತಿ ಸಿಗಲಿ ಎಂದು ಈ ಒಂದು ಹುಟ್ಟುಹಬ್ಬ ಕೇಳ್ಕೊಳ್ಳುತ್ತೇನೆ. ಜೈ ಬಾಲಯ್ಯ, ಜೈ ಸಾಸಿಂಹ, ಜೈ ವಿಷ್ಣುಜಿ.